ನಮಸ್ಕಾರ ಗುರು, ನೀ ನೋಡ್ತಿದ್ರೆ Santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ವಿರಾಟ್ ಕೊಹ್ಲಿ ಮರಿ ಕಿಂಗ್ ಕೊಹ್ಲಿ ಬಗ್ಗೆ ಎಮ್ ಎಸ್ ಧೋನಿ ಅವರು ಮಾತಾಡಿದ್ರೆ ಅಂತ ಹೇಳಬೇಕು, ಅಕಾಯ ಬಗ್ಗೆ ಮಾತಾಡಿದ್ರೆ ಅಂತ ಹೇಳಬೇಕು. ಏನಂತ ಮಾತಾಡಿದ್ರೆ ಎಮ್ ಎಸ್ ಧೋನಿ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚೆನ್ನಾಗಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿ ಅದಕ್ಕಿಂತ ಮುಂಚೆ ನೀನು ನೋಡಬಹುದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ವಿರಾಟ್ ಕೊಹ್ಲಿ ಪೋಸ್ಟ್ ಆಗ್ತಿದ್ದಂಗೆ ನನಗೆ ಗಂಡು ಮಗು ಆಗಿದೆ ಅಕಾಯ ಅಂತ ನೇಮ್ ಅಂತ ಪೋಸ್ಟ್ ಆಗ್ತಿದ್ದಂಗೆ ಅದಕ್ಕೆ ಮಿಲಿಯನ್ ಲೈಕು ಸ ಕ್ಷಣಾರ್ಧದಲ್ಲಿ ದಾಖಲೆ ಮಾಡೋಕೆ ಇನ್ಸ್ಟಾಗ್ರಾಮಲ್ಲಿ ಅಂತ ಹೇಳ್ಬೇಕು. ಮತ್ತು ಇನ್ಸ್ಟಾಗ್ರಾಮಲ್ಲಿ ಫೇಕು ಅಕೌಂಟ್ ಕೊಡು ಅಂತ ಅಂದರೆ ಅಕಾಯ ಹೆಸರಲ್ಲಿ ಅಕಾಯ ಕೊಹ್ಲಿ ಅಕಾಯ ಕೊಹ್ಲಿ ಅಂತ ಅವರು ಆ ಪೋಸ್ಟ್ ಆಗ್ತಿದ್ದಂಗೆ ಎಷ್ಟೋ ಪೋ ಅಕೌಂಟ್ಗಳು ಕ್ರಿಯೇಟ್ ಆದವು ಅಂತ ಹೇಳಬೇಕು. ಆ ರೀತಿ ವಿರಾಟ್ ಕೊಹ್ಲಿ ಹವಾ ಇದೆ ಅಂತ ಹೇಳಬೇಕು. ಏನಾದ್ರು ವಿರಾಟ್ ಕೊಹ್ಲಿ ಮಗು ಅಕಾಯ ಅದೇ ರೀತಿ ಬಂದು ಬ್ಯಾಟಿಂಗ್ ಆಡ್ತು ಅಂತ ಯಾವ ರೀತಿ ಫ್ಯಾನ್ ಪೇಜ್ ಹುಡ್ಕೊಳ್ಳೋದು ಅಂತ ನೀವೇ ಕಮೆಂಟಲ್ಲಿ ಕಮೆಂಟ್ ಮಾಡಿ ಗುರು. ಎಮ್ ಎಸ್ ಧೋನಿ ಅವರು ವಿರಾಟ್ ಕೊಹ್ಲಿ ಸನ್ ಬಗ್ಗೆ ಏನಂತ ಮಾತಾಡಿದಾರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಕಂಗ್ರಾಟ್ಸ್ ವಿರಾಟ್ ಕೊಹ್ಲಿ, ಅನುಷ್ಕಾ ಶರ್ಮಾ, ನೀವೆಲ್ಲ ಹುಷಾರಾಗಿದ್ದೀರಿ ಅಂತ ಭಾವಿಸ್ತೀನಿ. ಪಾಪು ಕೂಡ ಹುಷಾರಾಗಿದೆ ಅಂತ ನಾನು ಕೂಡ ಭಾವಿಸಿದ್ದೀನಿ. ಮತ್ತು ಚೆನ್ನಾಗಿ ನೋಡ್ಕೊಳ್ಳಿ ಪಾಪುನ. ಮತ್ತು ನೆಕ್ಸ್ಟ್ ವಿರಾಟ್ ಕೊಹ್ಲಿ ನೆಕ್ಸ್ಟ್ ವಿರಾಟ್ ಕೊಹ್ಲಿ ಅವರೇ ಇಂಡಿಯನ್ ಟೀಮ್ಗೆ ಅಂತ ತಮ್ಮ ತಮಾಷೆಗೆ ಮಾತಾಡ್ತಾರೆ ಅಂತ ಹೇಳಬೇಕು. ಮತ್ತು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ವಿರಾಟ್ ಕೊಹ್ಲಿ ಅವರಿಗೆ ಹೇಳಿದ್ದಾರೆ ಎಮ್ ಎಸ್ ಧೋನಿ ಅವರು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ತುಂಬಾ ಕೇರ್ ಮಾಡ್ಕೊಂಡು ಅವ್ರು ಅಲ್ಲಿ ಇಂಡಿಯಾಗೆ ಬಂದಾಯಿತು ಅಂತ ಹೇಳಬೇಕು. ಈಗ ಮೊನ್ನೆ ಈಗ ಬೆಳಗ್ಗೆ ಅಷ್ಟೇ ಯಾವುದು ರೀಲ್ಸ್ ನೋಡಿದೆ, ಅಲ್ಲಿ ಇಂಡಿಯಾಗೆ ಬಂದಿರೋ ವಿರಾಟ್ ಕೊಹ್ಲಿ, ಅನುಷ್ಕಾ ಶರ್ಮಾ ಮತ್ತು ಅಕಾಯ ಅಂತ ಹೇಳಬೇಕು ಗುರು. ಅಕಾಯ ಅಲ್ಲ, ಅಕಾಯ ಅಂತ ಹೇಳಬೇಕು ರೀ. ಇನ್ನೇನು ಎರಡು ಒಂದೇ ಅಂತ ಹೇಳಬೇಕು. ಎಮ್ ಎಸ್ ಧೋನಿ ಹೇಳೋದ್ರ ಬಗ್ಗೆ ನಿಮ್ಗೆ ಏನಾದ್ರು ಕನ್ಸ ಕಮೆಂಟ್ ಮಾಡಿ ಗುರು. ನೆಕ್ಸ್ಟ್ ಇಂಡಿಯನ್ ಕ್ಯಾ ಬ್ಯಾಟ್ಸ್ಮನ್ ಅಂತ ತಪ್ಪಾಗಲ್ಲ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಮನಸ್ಸಲ್ಲಿ ಏನಿರುತ್ತೆ, ಅವನು ಕ್ರಿಕೆಟರ್ನೇ ಮಾಡೋಣ ಅಥವಾ ಬೇರೆದ ಮಾಡೋಣ, ಬೇರೆ ಕ್ರಿಕೆಟ್ ಬೇಡ ಅವ್ರಿಗೆ ಬೇರೆ ಏನಾದ್ರು ಲೈಫ್ ತೋರ್ಸೋಣ ಅಂತ ವಿರಾಟ್ ಕೊಹ್ಲಿ ಅವರು ಯೋಚನೆ ಕೂಡ ಮಾಡ್ಬೋದು. ಅಥವಾ ನನ್ನ ದಾರಿಲೇ ಹೋಗಿ ಕ್ರಿಕೆಟ್ನ ಕಲಿ ಅಂತ ಕ್ರಿಕೆಟ್ಗೂ ಕೂಡ ಸೇರಿಸ್ಬೋದು ಕೋಚಿಂಗ್ ಅಂತ ಹೇಳ್ತೀನಿ ಗುರು. ನೀವೆಂತ ಕಾಣಿಸ್ ಕಮೆಂಟ್ ಮಾಡಿ. ಇನ್ನೂ ಅಕಾಯ ಮುಖ ನೋಡೋಕ್ಕೆ ನಾವು ಎಷ್ಟು ವರ್ಷ ಕಾಯಬೇಕು ಅಂತ ಗೊತ್ತಿಲ್ಲ ಗುರು. ಕಮೆಂಟ್ಸ್ ಕಮೆಂಟ್ ಮಾಡಿ. ಯಾಕಂತಂದರೆ ಅವರು ಹೆಣ್ಮಗು ಮುಖನೇ ತೋರಿಸಲಿಲ್ಲ, ಗಂಡು ಮಗು ಮುಖ ಯಾವಾಗ ತೋರಿಸ್ತಾರೋ ಅವ್ರ ಶಾಸ್ತ್ರ ಸಂಪ್ರದಾಯ ತುಂಬಾ ಇದು ಅಂತ ಹೇಳಬೇಕು. ಎಲ್ಲ ಒಂದು ಸಲ ಟೆಸ್ಟ್ ಸೀರೀಸ್ಗೆ ನಾನು ನೋಡಿದೆ ವಿರಾಟ್ ಕೊಹ್ಲಿ ಹೆಣ್ಮಗುನ ಅಂತ ಹೇಳ್ತೀನಿ ಗುರು. ನೀವೇ ಕಮೆಂಟ್ಸ್ ಕಮೆಂಟ್ ಮಾಡಿ. ಸಿಗೋಣ. ತಡ ಬಂದ ನಮಸ್ಕಾರ. ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ ಸೀಸನ್.